ಒಂದು ನಿಮಿಷ ತಾಳಪ್ಪಾಜಿ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಅದೇ ಕಣೋ, ಅದು ಇದು ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆಯೂ ಸಹ ಈ ವರ್ಷ.
ದಸರಾ ಉದ್ಘಾಟನೆಯನ್ನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಾಗ ನಮ್ಮ ಖ್ಯಾತ ಚಲನಚಿತ್ರ ನಿರ್ದೇಶಕರಾದಂತಹ ಸುನೀಲ್ ಕುಮಾರ್ ದೇಸಾಯಿ ಅವರು ಒಪ್ಕೊಂಡಿದ್ದಾರೆ. ಅವರ ಮೂಲಕ ದಸರಾ ಉತ್ಸವವನ್ನು ನಾಳೆ ಅದನ್ನು ಉದ್ಘಾಟನೆ ಮಾಡ್ತೇವೆ. ಶಿವಮೊಗ್ಗ ನಗರದ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕೋಟೆ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಈ ಬಾರಿ ದಸರಾ ಉತ್ಸವವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಸ್ಕಾರ ಭಾರತೀಯ ಕಲಾವಿದರು ಆ ಉದ್ಘಾಟನಾ ಕಾರ್ಯಕ್ಕೆ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಇದು ಉತ್ಸವ ಉದ್ಘಾಟನೆ. 14 ಕಮಿಟಿಗಳನ್ನು ನಾವು ಮಾಡಿದ್ದೇವೆ. 14 ಕಮಿಟಿಗಳನ್ನು ಮಾಡೋದ್ರ ಮೂಲಕ ಈ ಬಾರಿಯ ಉತ್ಸವಕ್ಕೆ ಇನ್ನೊಂದಷ್ಟು ಮೆರುಗು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. 14 ಥರದ ಉತ್ಸವ ಸಮಿತಿಗಳಲ್ಲಿ ಒಟ್ಟು 68 ಥರದ ಚಟುವಟಿಕೆಗಳು ನಡೆಯುತ್ತೆ. ಅದರಲ್ಲಿ ಎಲ್ಲ ರೀತಿಯ ಚಟುವಟಿಕೆ, ಸಾಂಸ್ಕೃತಿಕ, ಸಾಹಿತ್ಯಿಕ, ಹಾಗೆ ಸಾಮಾಜಿಕ ಕಳಕಳಿ ಇರುವಂಥ ಸಂಗತಿಗಳು, ರಂಗಭೂಮಿಗೆ ಶಕ್ತಿ ಕೊಡುವಂಥ ಕಾರ್ಯ, ಪರಿಸರಕ್ಕೆ ಶಕ್ತಿ ಕೊಡುವಂಥ ಕಾರ್ಯ, ಹೀಗೆ ಹತ್ತು ಹಲವು ಮುಖಗಳಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ.
ಮಿತ್ರರಲ್ಲಿ ಒಂದು ಮನವಿ ಏನಂದರೆ, ತಮ್ಮೆಲ್ಲರ ಸಹಕಾರ ಇರಲಿ. ಈ ಬಾರಿ ಎಲೆಕ್ಟೆಡ್ ಬಾಡಿ ಇಲ್ಲ, ಆದರೂ ಸಹ ಎಲ್ಲರೂ ನಮ್ಮ ಜೊತೆ ಸಹಕಾರ ನೀಡ್ತಾ ಇದ್ದಾರೆ. ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿ ಎಲ್ಲರೂ ಬಂದು ಹೇಳಿದ್ದಾರೆ. ಇದೊಂದು ನಾಡ ಹಬ್ಬ, ಎಲ್ಲರೂ ಸೇರಿ ಆಚರಿಸ್ಬೇಕು. ಅದೇ ರೀತಿ ಯಾವುದೇ ಒಂದು ಕುಂದುಕೊರತೆ ಇಲ್ಲದೇ ನಾವು ಮಾಡ್ಬೇಕಂತ ಹೇಳಿ ನಿರ್ಧರಿಸಿದ್ದೀವಿ ಅಂತ ಹೇಳಿ ಮಾನ್ಯ ಶಾಸಕರು ಹೇಳಿದರು. ಅವರು ಕೂಡ ನಮ್ಮ ಬೆನ್ನಿಂದೆ ನಿಂತು ತುಂಬ ಧೈರ್ಯ ತುಂಬಿ ಮುಂದೋಗಿ ಅಂತ ಹೇಳಿದ್ದಾರೆ. ಅದೇ ರೀತಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೂ ಕೂಡ ನಾವು ಎಲ್ಲ ವಿಷಯಗಳನ್ನು ತಿಳಿಸಿದ್ದೀವಿ.
ಬಂದಿಯಾರ?
ಅವ್ರನ್ನೂ ಎಲ್ಲ ಕೆಲವೊಂದು ಕಾರ್ಯಕ್ರಮಕ್ಕೆ
ನೆನ್ನೆ ಬಂದು ರೈತ ಹೋಗಿಲ್ಲ.
ಇವತ್ತು ಮಧ್ಯಾಹ್ನನೂ ಇದೆ
ಬರ್ತಾ ಇದ್ದಾರೆ. ಅವರು ಕೂಡ ಇವತ್ತು ಕೂಡ ಬರ್ತಾ ಇದ್ದಾರೆ.
ಅವ್ರದ್ದು ಕಾರ್ಯಕ್ರಮ, ಇಬ್ಬರದ್ದು ಮೀಟಿಂಗ್ ಜೆಡ್ಪಿಲಿ
ಸೊ ತಮ್ಮೆಲ್ಲ ಸಹಕಾರ ಇರಲಿ. ಪ್ರತಿ ವರ್ಷವೂ ಪತ್ರಕರ್ತರ ಮಿತ್ರರಿಗೆ
ಇವತ್ತಿದೆಯಾ?
ಇವತ್ತು ಅನುಷ್ಠಾನದ ಬಗ್ಗೆ
ನಾವೇನು ಮಹಾನಗರ ಪಾಲಿಕೆಯಿಂದ
ಸಾಗರದಲ್ಲಲ್ವಾ?
ಗ್ಯಾರಂಟಿ
ಸಹಾಯ ಮಾಡ್ತಾ ಇದ್ವೋ ಅದೇ ರೀತಿ ಈ ವರ್ಷವೂ ಮಾಡ್ತೀವಿ ಅಂತ ಹೇಳ್ತಾ, ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ತಾ ಎರಡು ಮಾತು.
ಸಾಯಂಕಾಲ.